ಒಂದ್ಸಲಿ ಒಂದು ಸಿನಿಮಾ ಶೂಟಿಂಗ್ಗೆ ನಮ್ಮ ಆಗ ಶಿವಧ್ವಜ್ ನನಗೆ ರೆಕಮೆಂಡ್ ಮಾಡಿದ್ದು ಹೀರೋಯಿನ್ ಕ್ಯಾರೆಕ್ಟ್ರಿಗೆ. ನಮ್ಮ ಇವರು ಸುರೇಶ್ ಹೆಬ್ಳಿಕರ್ ಅವರು, ಅವರ ಸಿಸ್ಟ್ರ್ ಕ್ಯಾರೆಕ್ಟ್ರು. ಆಮೇಲೆ ಆ ಸಿನಿಮಾ ಟೈಟ್ಲ್ ಗೊತ್ತಿಲ್ಲ. ಆಮೇಲೆ ನಾನು ಆ ಸಿನಿಮಾದ ಹೀರೋಯಿನು. ಎಲ್ಲಿ ಗೊತ್ತಾ, ಇದಕ್ಕೆ ಶೂಟಿಂಗ್ ಹೋದ್ವಿ. ಎಲ್ಲಿ? ಸುಳ್ಯ. ಸುಳ್ಯಕ್ಕೆ ಶೂಟಿಂಗ್ ಹೋದ್ವಿ. ಒಂದು 2-3 ದಿನ ಶೂಟಿಂಗ್ ಎಲ್ಲ ಆಯಿತು. ಶೂಟಿಂಗ್ ಆಗಿಬಿಟ್ಟು ನಾನು ನನ್ನ ಜೊತೆಗೆ ಒಂದು ಅಸಿಸ್ಟೆಂಟ್ ಇದ್ದೇ ಇರ್ತಿತ್ತು. ಸರಿ ಹೋದ್ವಿ. ಹೋಗ್ಬಿಟ್ಟು ಒಂದು 4-5 ದಿನ ಶೂಟಿಂಗ್ ಗೀಟಿಂಗ್ ಎಲ್ಲ ಭಾರಿ ಜೋರು ಜೋರಾಯಿತು ಸುಳ್ಯದಲ್ಲಿ. ನಾನು full modern character, short midi ಇದು ಇದು ಎಲ್ಲ ಆಗಿ ಭಾರಿ ಇತ್ತು. ಹಂಗೆ ಒಂದಿನ ನಾನು ರೆಡಿಯಾದೆ. ರೆಡಿ ಆಗಿಬಿಟ್ಟು ಒಂದು ತಮಿಳು ನನ್ನ ಅಸಿಸ್ಟೆಂಟು ಇದ್ಲು, ಓ ಪಾತುಟ್ ಬಾ ಪಾತುಟ್ ಬಾ ಅಂತ ಹೇಳಿದೆ ನಾನು. ಓಕೆ, ಪಾತುಟ್ ಬಾ ಅಂತ ಹೇಳ್ಬೇಕಂದ್ರೆ, ಅಕ್ಕ ಹಂಗೆ ಅಲ್ಲಿ ಯಾರೂ ಇಲ್ಲ ಅಕ್ಕ, ಎಲ್ಲ ರಾತ್ರಿನೇ ಹೋಗ್ಬಿಟ್ರು ಅಂತ ಅವಳು ತಮಿಳಲ್ಲಿ ಹೇಳಿದ್ಲು. ಹಾಂ, ರಾತ್ರಿನೇ ಹೋಗ್ಬಿಟ್ರು? ನಾನು ಸೀದಾ, ಅದು ಬೇರೆ ಮಾಡ್ರನ್ ಡ್ರೆಸ್ ಹಾಕ್ಕೊಂಡು ಹೋಟೆಲ್ ಬಂದಿದ್ವಿ ಸ್ವಲ್ಪ, ಆವಾಗ ಗೊತ್ತಲ್ಲ ಸ್ವಲ್ಪ ಆಗಲೇ ಒಂಚೂರು ಅಲ್ಲಿಂದ ಬಂದೆ. ರಿಸೆಪ್ಷನ್ ಕೇಳಿದೆ ಏನಾಯಿತು ಅಂತ. ಇಲ್ಲ ಅವರು ರಾತ್ರಿ ಹೋಗಿ ಆಯಿತು ಅಂದರು. ಯಾಕೆ ಗೊತ್ತಿಲ್ಲ, ಯಾರು ರಾತ್ರಿ ರಾತ್ರಿನೇ ಹೋಗ್ಬಿಟ್ರು, ಇನ್ನು ಹೋಟೆಲ್ದು ದುಡ್ಡೆಲ್ಲ ಕೊಟ್ಟಿಲ್ಲ, ಜನ್ರೇಟ್ರ್ ಮಾತ್ರ ಹಿಡಿದು ಇಟ್ಕೊಂಡಿದ್ದೀವಿ ಅಂತ. ನಾನು ಹೋದೆ, ಡ್ರೆಸ್ ಚೇಂಜ್ ಮಾಡಿದೆ, ಬೇರೆ ಡ್ರೆಸ್ ಹಾಕ್ಕೊಂಡ್ಬಿಟ್ಟು ಬಂದೆ. ಅಂದರೆ ಶೂಟಿಂಗ್ ಇದ್ದಿತ್ತು, ಹಾಕೊಂಡು ಏನಾಯಿತು ಅಂತ. ಇಲ್ಲಮ್ಮ ಹಿಂಗಿಂಗೆ ಹಿಂಗಿಂಗೆ ಆಗಲೇ ನಾನು ಪೀಚು ಅಂದರೆ ಏನೋ ಗೊತ್ತಿಲ್ಲ, ಡೈರೆಕ್ಟ್ರ್ ಗಿರೆಕ್ಟ್ರ್ ರಾತ್ರಿನೇ ಎಲ್ಲಿ ಹೋದರು ಅಂತ ಗೊತ್ತಿಲ್ಲ, ನಾವು ಮಾತ್ರ ಇಲ್ಲಿ ಉಳ್ಕೊಂಡ್ಬಿಟ್ಟಿದ್ವಿ, ಎಲ್ಲ ಹೊರಟೋದ್ರು, ನಮ್ಮನ್ನು ಬಿಟ್ಟಿಲ್ಲ, ಇವ್ರು ಹಿಡ್ಕೊಂಡಿದ್ದಾರೆ ಅಂದರು. ಅಷ್ಟೊತ್ತಿಗೆ ನಾನು ಬಂದ್ಬಿಟ್ಟು ಯಾಕೆ ಏನಾಯಿತು, ನಾನು ಹೆಂಗೆ ಹೋಗಲಿ ಅಂತ ನನಗೆ ಅಳಿಸ್ದೆ. ಅಲ್ಲಿಂದ ಅಷ್ಟೊತ್ತಿಗೆ ಯಾರೋ ಬಂದ್ಬಿಟ್ಟು, ಏ ಅವಳನ್ನ ಬಿಡಬೇಡ, ಅವಳನ್ನ ಬಿಟ್ಟರೆ ದುಡ್ಡು ಬರಲ್ಲ ನಿನಗೆ, ಅವಳನ್ನ ಬಿಡಬೇಡ, ಅವಳನ್ನ ಹಿಡ್ಕೊ ಅಂತ. ಅದು ನೋಡಿದ್ರೆ ಹೋಟೆಲ್ ಸುಳ್ಯದಲ್ಲಿ ಹೋಟೆಲ್ ರಾಮ ಅಂತ ನನ್ನ ಕಸಿನ್ದು. ಅಲ್ಲಿಂದ ಅವನು ಸುಮ್ಮನೆ ಇರು ಸ್ವಲ್ಪ ಹೊತ್ತು ಅಂತೇಳಿ, ಅಲ್ಲಿ ಸುಳ್ಯದ ಹುಡುಗರೆಲ್ಲ ಇದು ಮಾಡ್ಕೊಂಡು ಸ್ವಲ್ಪ ಸುಮ್ಮನೆ ಇರು, ನೀನೇನು ರೂಮ್ಗೆ ಹೋಗು ನೀನು ಅಂತ ಹೇಳ್ಬಿಟ್ಟು. ಅಲ್ಲಿಂದ ರೂಮಿಗೂ ಜೀವ ಇಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ. ಆಮೇಲೆ ಏನೇನೋ ಮಾಡಿ ಆ ಹುಡುಗರೆಲ್ಲ ಆ ಕಡೆ ಹೋದ್ಮೇಲೆ ನನ್ನನ್ನು ಒಂದು ಕಾರ್ ಮಾಡಿಬಿಟ್ಟು ನನ್ನನ್ನು ಬೆಂಗಳೂರಿಗೆ ಕಳಿಸ್ಕೊಟ್ಟ. ಬೆಂಗಳೂರಿಗೆ ಬಂದು ಬೆಂಗಳೂರು ಹತ್ರ ಹತ್ರ ಬರೋವರೆಗೂ ನನಗೆ ಜೀವ ಇಲ್ಲ.
ಏನಕ್ಕೆ ಕೂಡಾಕಿತ್ತು
ಕೂಡ ಅಂದರೆ ಅಲ್ಲಿ ಹೋಟೆಲಲ್ಲಿ ದುಡ್ಡು ಸೆಟ್ಲ್ ಮಾಡಿರಲಿಲ್ಲ ಅಂತೆ ಅವರು. ಸೆಟ್ಲ್ ಮಾಡದೇ ಇರೋದಕ್ಕೆ ಅವ್ರೇನು ಮಾಡಿದ್ರು, ರಾತ್ರಿ ದುಡ್ಡಿರಲಿಲ್ಲ ಅಂತೆ ಪ್ರೊಡ್ಯೂಸರ್ ಹತ್ರ ಏನೋ. ರಾತ್ರಿ ಅವರೆಲ್ಲ ಒಬ್ಬೊಬ್ಬರೇ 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 ಮೇಕಪ್ ಮ್ಯಾನು, ಕಾಸ್ಟ್ಯೂಮು, ಡೈರೆಕ್ಟ್ರು, ಪ್ರೊಡ್ಯೂಸರ್ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ. ಪಾಪ ಈ ಜನ್ರೇಟ್ರ್ ಅವ್ರನ್ನ ಇವರು ಒಬ್ಬೊಬ್ಬರೇ ಹೋಗಿದ್ದು ನೋಡಿ ಯಾರೋ ಹುಡುಗ ಹೇಳ್ಬಿಟ್ಟು ಜನ್ರೇಟರ್ ಅವ್ರನ್ನ ಹಿಡ್ಕೊಂಡಿದ್ದಾರೆ. ನನಗೆ ವಿಷಯನೇ ಗೊತ್ತಿಲ್ಲ. ಕೆಲವು ಆರ್ಟಿಸ್ಟ್ಗಳು ಹೋಗ್ಬಿಟ್ಟಿದ್ದಾರೆ, ಸುರೇಶ್ ಹುಬ್ಳಿಕರ್ ಮಾತ್ರ ಬೇರೆ ಎಲ್ಲೋ ಉಳ್ಕೊಂಡಿದ್ರು. ಶಿವಧ್ವಜು ಅದೇ ಊರಿನವರಾಗಿದ್ದರಿಂದ ಅವ್ನು ಎಲ್ಲಿದ್ರೋ ಗೊತ್ತಿಲ್ಲ.
ನನಗೆ ಪಿಕ್ಚರಿಗೆ ಬಂದೇ ಇಲ್ಲ ಆ ಮನುಷ್ಯ, ಶೂಟಿಂಗಲ್ಲಿ ಮಾತ್ರ ಇರೋರು. ಆಯಿತು, ಅಲ್ಲಿಂದ ಎಲ್ಲ ಮಂಗಳೂರು ಹುಡುಗರು ಅವರು ಇವರೆಲ್ಲ ಇದ್ದರು ಸುಮಾರು ಜನ. ಸರಿ, ನಾನೊಬ್ಬಳು ಮತ್ತು ನನ್ನನ್ನು ಏನೋ ಮಾಡಿ ರಿಕ್ವೆಸ್ಟ್ ಮಾಡಿ, ಅವನು ಕಸಿನ್ ಆಗಿದ್ದಕ್ಕೆ ರಿಕ್ವೆಸ್ಟ್ ಮಾಡಿಬಿಟ್ಟು ನನ್ನನ್ನು ಮತ್ತೆ ಟ್ಯಾಕ್ಸಿ ಅಂದರೆ ಕಾರ್, ಅವ್ರದ್ದು ಯಾರೋ ಫ್ರೆಂಡದ ಕಾರ್ ತೊಗೊಂಡು ನನ್ನ ಬೆಂಗಳೂರಿಗೆ ತಗೊಂಡು ಬಂದು ಬಿಟ್ಟರು. ಬಿಟ್ಟು ಬೆಂಗಳೂರು ಎಂಟ್ರಿ ಆಗೋವರೆಗೂ ನನಗೆ ಜೀವ ಇಲ್ಲ. ನನಗೆ ಅಪ್ಪ ಹೋಗಿ ಒಂದ್ಸಲ ಇರೋ ಬರೋ ದೇವ್ರನ್ನೆಲ್ಲ ಬೇಡ್ಕೊಂಡು ಬಿಟ್ಟಿದ್ದೆ ನಾನು. ಇನ್ನು ಯಾರಿಲ್ಲ, ಒಂದು ಚಿಕ್ಕ ಹುಡುಗಿದೆ ನನ್ನ ಜೊತೆಗೆ ಅವರು. ಅಲ್ಲಿ ಮತ್ತೆ ಅದಾಯ್ತಾ, ಅದಾಗಿ ಆದಮೇಲೆ ಮತ್ತೆ ಒಂದ್ಸಲ ಸುಮಾರು ದಿನ ಕಳೆದು ಮನೆಗೆ ಬಂದರು. ಮನೆಗೆ ಬಂದು, ಇಲ್ಲ ನಾವು ಮಾಡ್ತೀವಿ, ಎಲ್ಲಿ? ಮೇಲ್ಕೋಟೆಲಿ. ಸರಿ ಆಯಿತು, ಒಪ್ಕೊಂಡು ಚೆಕ್ಕೆಲ್ಲ ಕೊಟ್ಟರು, ದುಡ್ಡೆಲ್ಲ ಕೊಟ್ಟಿದ್ದೀವಿ ಬನ್ನಿ ಮಾಡಿ. ವೀರೇಶ್ ಹೋಗಿದ್ದೀವಿ, ಹೋಗಿ ಫಸ್ಟ್ ಡೇ ಹೋಗಿ ನೈಟು ಶೂಟಿಂಗು, ಇಷ್ಟೊತ್ತಿಗೆಲ್ಲ ರೆಡಿಯಾಗಿ ನೈಟು ಶೂಟಿಂಗ್ ಅಂತ ಮೇಲುಕೋಟೆ ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಿದ್ವಿ. ಹಬ್ಳಿಕರ್ ಸರ್ ಒಂದು ಇದರಲ್ಲಿದ್ದರು, ನಾನಿದ್ದೆ, ಶಿವದೋಜಿದ್ರು, ಇನ್ನೂ ಮಂಗಳೂರು ಹುಡುಗರು ಸುಮಾರು ಜನ ಮಂಗಳೂರು ಹುಡುಗರಿದ್ದರು. ಅಲ್ಲಿಂದ ರೆಡಿ ಆಗಿಬಿಟ್ಟು ಯಾರೋ ಅಸಿಸ್ಟೆಂಟ್ ಡೈರೆಕ್ಟರ್ ಬನ್ನಿ ಮೇಡಮ್ ರೆಡಿ ಅಂತೇಳಿ, ರೆಡಿ ಅಂತ ಕರೆದ್ಬಿಟ್ಟು ನೋಡ್ತಾರೆ ಜನ್ರೇಟ್ರ್ ವ್ಯಾನೇ ಇಲ್ಲ. ಜನ್ರೇಟ್ರ್ ವ್ಯಾನ್ನ ಹಳ್ಳದಲ್ಲಿ ತಳ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ. ಬರೀ ಕ್ಯಾಮ್ರಾ ಮಾತ್ರ ಇಟ್ಕೊಂಡು ಲೈಟ್ ಅಂತ ಹೇಳಿದ ತಕ್ಷಣ ಲೈಟು ಇಲ್ಲ, ಏನೂ ಇಲ್ಲ. ಅವತ್ತು ನಮಗೆ ಊಟನೂ ಇಲ್ಲ, ಏನು ತಂದ್ಬಿಟ್ಟು ಯಾವುದೋ ಊಟ ಅಂದರೆ ಎಲ್ಲೋ ಹಳಸಿದ ಊಟ. ಕೊನೆಗೆ ಏನು ಮಾಡಿದ್ರು, ಎಲ್ಲ ಹೊರಟರು ಬೆಳಿಗ್ಗೆ. ಹಬ್ಳಿಕರ್ ಕಾರಲ್ಲಿ, ಅವ್ರ ಕಾರಲ್ಲಿ ಬಂದಿದ್ದರು ಡ್ರೈವರು, ಅವ್ರ ಜೊತೆಲಿ ಹುಡುಗರೆಲ್ಲ ಹೊರಟೋಗ್ಬಿಟ್ರು. ಇವರೆಲ್ಲ ಮುಂದೆ ಮುಂದೆ ಹತ್ತೋದು ನೋಡ್ಬಿಟ್ಟು ನಾನು ಸ್ವಲ್ಪ ಆವಾಗ ಹಿಂದೆನೇ ಉಳ್ಕೊಳ್ತಿದ್ದೆ ಆ ಥರ ಎಲ್ಲ. ಆಮೇಲೆ ನನ್ನ ಕಸಿನ್ ಜೊತೆಗೆ ಬಂದ್ವಿ. ನಾವೇನು ಮಾಡಿದ್ವಿ, ಮೇಲ್ಕೋಟೆಯಿಂದ ಒಂದು ಕೆಂಪು ಬಸ್ಸಲ್ಲಿ ಬರ್ತಿದ್ದಿದ್ದೆ, ಕೆಂಪು ಬಸ್ ಹತ್ತಿ ಮಂಡ್ಯಕ್ಕೆ ಬಂದು, ಮಂಡ್ಯದಿಂದ ಒಂದು ಬಸ್ ಹತ್ತಿ ಬೆಂಗಳೂರಿಗೆ ಬಂದು ಉಳ್ಕೊಂಡೆ. ಅಷ್ಟು ಅದೊಂದು ಸಿನಿಮಾದಲ್ಲಿ ಅದು ಎಲ್ಲೋಯ್ತೋ ಏನು ಬಂತೋ ಏನು ಕತೆನೋ ಗೊತ್ತಿಲ್ಲ. ಅದೊಂದು ಅನುಭವ ಅಂತೂ ಬೇಡ ನನಗೆ. ಈ ವಿಷಯ ಇನ್ನೂ ಒಬ್ಬರು ಯಾರೋ ಆರ್ಟಿಸ್ಟ್ ಒಬ್ಬರು ಹೇಳಿದರು ಒಂದ್ಸಲ, ಎಲ್ಲೋ ನಮ್ಮ ಪೇಪರ್ನಲ್ಲಿ, ಆವಾಗ ಪೇಪರ್ ಎಲ್ಲೋ ಹಿಂಗೆ ಶೂಟಿಂಗ್ ಹೋದಾಗ ಸಿಕ್ಕಾಕೊಂಡ್ಬಿಟ್ಟು ಅವ್ರನ್ನ ಬಿಟ್ಟಿಲ್ಲ, ಹೋಟ್ಲಲ್ಲೇ ಇಟ್ಕೊಂಡಿದ್ರು. ಬಟ್ ಅವ್ರದ್ದೇನು ತಪ್ಪಿಲ್ಲ, ಇಷ್ಟು ದಿನ ಇದ್ಬಿಟ್ಟು ದುಡ್ಡು ಕೊಡದೆ ಹೋದಾಗ ಇನ್ನೇನು ಮಾಡ್ತಾರೆ ಅಲ್ವಾ? ಹಾಂ, ಅಯ್ಯೋ ಇಂಥದ್ದೆಲ್ಲ ಹಿಂಗೆಲ್ಲ ನಡೀತು ಅವತ್ತು. ಆ ಸಿನಿಮಾ ಒಂದು ಬಂದಿಲ್ಲ, ಅದೇ ಹೀರೋಯಿನ್ ಮಾಡಿದ ಸಿನಿಮಾಗಳೆಲ್ಲ ಈ ಥರ.
ನೀವು ಹೀರೋಯಿನ್?
ಅದರಲ್ಲಿ ಹೀರೋಯಿನ್ ಆಗಿದ್ದೆ. ಹೀರೋಯಿನ್ ಅದಕ್ಕೇ ಹೀರೋಯಿನ್ ಮಾಡಲ್ಲ, ಯಾಕೆಂದರೆ ಹೀರೋಯಿನ್ ಮಾಡಿದ್ರೆ ಈ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಹೋಗಿ ಕ್ಯಾರೆಕ್ಟ್ರ್ ಮಾಡ್ಕೊಂಡು ಬಂದರೆ ಅಟ್ಲೀಸ್ಟ್ ಕ್ಯಾರೆಕ್ಟ್ರ್ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಬಂದ್ಬಿಡ್ಬೋದು. ಏನಂತೀರಿ?
ಹೀರೋಯಿನ್ ಮಾಡಿದ್ರೆ ಕೂಡ ಹಾಕ್ತಾರೆ.
ಹೀರೋಯಿನ್ ಮಾಡಿದ್ರೆ ಹೀರೋಯಿನ್ ಮಾಡಿದ್ರೆ ಕೂಡ ಹಾಕ್ತಾರಲ್ಲ, ಅಲ್ಲಿ ಸರಿಯಾಗಿ ದುಡ್ಡು ಗಿಡ್ಡು ಕೊಟ್ಟಿಲ್ಲ ಅಂದರೆ ಕೂಡ ಹಾಕ್ತಾರೆ, ಸುಮ್ಮನೆ ಕೂಡ ಹಾಕ್ತಾರೆ. ನೀವು ಬೇರೆ ನೋಡಿ ಸಿಕ್ಕಿದೆ ಚಾನ್ಸ್ ಅಂತ ಅದನ್ನ ಬೇರೆ ಇಷ್ಟೊಂದು ಹೀರೋಯಿನ್ ಮಾಡಿದ್ರೆ ಕೂಡ ಹಾಕ್ತಾರೆ ಅಂತ.
ಹಂಗೆ ಆ ಥರ ಆಯಿತು, ಚೆನ್ನಾಗಿತ್ತು. ಆಮೇಲೆ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದ ಹೇಳ್ತೀನಿ. ಇಲ್ಲಿಂದ ಹೋಗುತ್ತಿಗೆ ಎಲ್ಲರೂ ಆರಾಮಾಗಿ ಟ್ರೈನಲ್ಲಿ ಹೋದ್ವಿ. ನಾನು, ಶ್ರೀಲಲಿತಕ್ಕ, ನನ್ನ ಅಸಿಸ್ಟೆಂಟು, ಅವ್ರ ಅಸಿಸ್ಟೆಂಟು, ನಾವು ನಾಲ್ಕು, ಇನ್ನೂ ಬೇರೆ ಕಲಾವಿದರೆಲ್ಲ ಬಂದಿದ್ದರು. ಅವರೆಲ್ಲ ಅಂದರೆ ನಾವೆಲ್ಲ ಟ್ರೈನಲ್ಲಿ ಕಳಿಸಿದ್ರು. ನಮಗೆ ಗೊತ್ತಿಲ್ಲ ಅವಾಗ ಹೆಂಗೆಲ್ಲ ಏನು ಕೇಳಬೇಕು ಮಾಡಬೇಕು ಅಂತ. ಹೋದ್ವಿ ಹೋದ್ವಿ ಹೋದ್ವಿ, 2 ದಿವಸ ಸ್ನಾನ ಇಲ್ಲ, ಏನೂ ಇಲ್ಲ, ಹಂಗೆ ಹೋದ್ವಿ. ಹೋಗಿ ಇಳಿದ್ವಿ. ಹೆಂಗೋ ಹೋದ್ಮೇಲೆಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಒಳ್ಳೆ ಎಲ್ಲ ಸ್ಟಾರ್ ಹೋಟ್ಲ್ಗಳ ಥರ ಇತ್ತು. ಎಲ್ಲರೂ ಒಂದೇ ಕಡೆ ಹಾಕಿದ್ರು, ಒಂದೇ ಹೋಟ್ಲಲ್ಲಿ ಚೆನ್ನಾಗಿತ್ತು ಎಲ್ಲ. ಅಲ್ಲೆಲ್ಲ ಮಿನಿ ಪ್ಯಾಲೇಸ್ಗಳೇ ಇರೋದಲ್ವ, ಹಂಗಾಗಿ ಚೆನ್ನಾಗಿ ನೋಡಿಕೊಂಡು ಎಲ್ಲ ಆಯಿತು. ಶೂಟಿಂಗು ಸಡನ್ನಾಗಿ ಪ್ಯಾಕಪ್ ಆಯಿತು. ಪ್ಯಾಕಪ್ ಆದಾಗ ಇಲ್ಲಿಂದನೇ ಕಾರ್ ಕಳಿಸ್ಕೊಂಡಿದ್ರು, ಸುಮಾರು ಕಾರ್ಗಳೆಲ್ಲ ಕಾರ್ ಕಳಿಸ್ಕೊಂಡು ನಮ್ಮನ್ನು ಅವ್ರ ಡ್ರೈವರು ಇನ್ನೊಬ್ಬರನ್ನ ಜೊತೆಗೆ ಒಂದು ಕಾರಲ್ಲಿ ನಮ್ಮನ್ನು ಕಳಿಸ್ಕೊಟ್ರು. ಕಾರಲ್ಲ ಅದು, ಅದಕ್ಕೆ ಬರೀ ಎರಡೇ ಡೋರ್ ಇರುತ್ತೆ, ಮುಂದ್ಗಡೆ ಮಾತ್ರ ಡೋರ್ ಇರುತ್ತೆ ನೋಡಿ, ಹತ್ತು ಬಿಟ್ಟು ಹಿಂದೆ ಬರಬೇಕು, ಅದಕ್ಕೆ ಏನಂತಾರೆ, ಅದು ಯಾವುದೋ ಕಾರು. ಓಕೆ, ಇಳಿಬೇಕಂದ್ರೂ ಅವನು ಮುಂದ್ಗಡೆ ಕೂತವನು ಇಳಿದ್ರೆ ಡೋರ್ ಓಪನ್ ಮಾಡಿದ್ರೆ ನಾವು ಹಿಂಗೆ ಬಗ್ಗಿಸ್ಕೊಂಡು ಬಂದ್ವಿ. ನಮ್ಮನ್ನು ನಾವು ಹಿಂದ್ಗಡೆ ಪ್ಯಾಕು ಬಂದ್ವಿ ಬಂದ್ವಿ ಬಂದ್ವಿ. ನಮ್ಮ ಮನೇಲಿ ಫೋನ್ ಇಲ್ಲ, ಏನಿಲ್ಲ. ಪಾಪ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡು, ಗಿಸ್ ಸ್ಟ್ಯಾಂಡು ಎಲ್ಲಿ ಏನಾಯಿತು, ನಾನು ಎಲ್ಲಿನೂ ಫೋನ್ ಮಾಡೋದು ನಂಗೆ ಗೊತ್ತಿಲ್ಲ. ನನಗೇನು ಅನ್ನಿಸ್ತು ಗೊತ್ತಾ, ಆ ಹೈವೇ ಎಲ್ಲಿಂದ ಹೇಳ್ತಿದ್ದು, ರಾಜಸ್ಥಾನದಿಂದ ಬರ್ತಾ ಇರೋದು. ಆ ಹೈವೇ ಚಿಕ್ಕ ರೋಡ್ ಆವಾಗ, ಚಿಕ್ಕ ಆ ಆ್ಯಕ್ಸಿಡೆಂಟು, ನಾವು ಖಂಡಿತ ಮನೆ ತಲುಪಲ್ಲ, ನಾನು ಫೋನ್ ಮಾಡಲ್ಲ ಮನೆಗೆ. ಆಗ ಇನ್ನೂ ಮೊಬೈಲ್ ಇರಲಿಲ್ಲ, ಬರೀ ಲ್ಯಾಂಡ್ಲೈನ್ ಇತ್ತು. ನಾನು ಮನೆಗೆ ಫೋನ್ ಮಾಡಲ್ಲ ಅಂತ ಎಲ್ಲೂ ಫೋನ್ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿಂದ ರೋಡಲ್ಲಿ ಬಂದು ನೋಡಿದ್ರೆ ಏನೇನು ಆ್ಯಕ್ಸಿಡೆಂಟ್, ಅಲ್ಲಿ ನೋಡಿದ್ರೆ ಲಾರಿ ಬಿದ್ದಿರುತ್ತೆ, ಇಲ್ಲಿ ನೋಡಿದ್ರೆ ಟ್ರಕ್ ಬಿದ್ದಿರುತ್ತೆ. ನಮಗೆ ಎಲ್ಲಿದೆ ಜೀವ. ಒಂದು ದಿವಸ ಎಲ್ಲ ಹೋಟ್ಲಲ್ಲಿ ರೂಮ್ ಮಾಡಿದ್ವಿ. ರೂಮ್ ಮಾಡಿದ್ರೆ ಒಂಥರ ಕೆಟ್ಟ ಬ್ಲೆಡ್ ಸ್ಮೆಲ್ ಬರ್ತಾಯಿತ್ತು. ನಾನಂದೆ, ಅಕ್ಕ ಇಲ್ಲಿ ಏನೋ ಸ್ಮೆಲ್ ಬರ್ತಿದೆ ನಡಿ, ನಮ್ಗೆ ಭಯ ಆಗ್ತಿದೆ ಭಯ ಆಗ್ತಿದೆ ಅಂತ. ಹೌದು ನನಗೂ ಬರ್ತಿದೆ, ಏನು ಮಾಡೋದು ಅಂದ. ಹಂಗೆ ಒಂದು ಇಷ್ಟೊತ್ತಿಗೆ ಬಂದಿದ್ದೀವಿ ಅಂತ ಹಂಗೆ ಒಂದು 5 ಗಂಟೆವರೆಗೂ ನಾವು ನಿದ್ದೆನೇ ಮಾಡಿಲ್ಲ. ಕೂತ್ವಿ ಇಬ್ಬರು, ಆ ಮಕ್ಕಳಿಬ್ಬರು ಅಸಿಸ್ಟೆಂಟ್ಗಳು ಪಾಪ ಹುಡುಗ ಚಿಕ್ಕ ಚಿಕ್ಕವು ಇದ್ವು, ಅವರು ಮಲ್ಕೊಂಡ್ರು, ನಾವಿಬ್ಬರು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಕೂತ್ಕೊಂಡು ಅಲ್ಲಿಂದ ನಾನಂದೆ ಏನು ಮಾಡಿ ಸರಿ ಬೆಳಿಗ್ಗೆ ಬೇಗ ಬೇಗ ಎದ್ದು ಸ್ನಾನ ಮಾಡ್ಕೊಂಡ್ಬಿಟ್ಟು ಆ ಹುಡುಗರನ್ನ ಕರೆದು 5 ಗಂಟೆಗೆ ಹೊರಟ್ವಿ. ಹೊರಟು ಮತ್ತೆ ಬೇರೆ ಕಡೆ ರೂಮ್ ಮಾಡೋಕ್ಕೆ ಭಯ. ಆಮೇಲೆ ಎಲ್ಲೋ ಸೈಡಲ್ಲಿ ಕಾರ್ ಹಾಕ್ಬಿಟ್ಟು ಕಾರಲ್ಲೇ ಮಲಗಿದ್ವಿ. ಆಮೇಲೆ ಅಲ್ಲೆಲ್ಲೋ ದಾಬಾದಲ್ಲಿ ಹೋದ್ವಿ, ಫ್ರೆಶ್ ಆದ್ವಿ. ಹಂಗೆ ಬಂದ್ವಿ ಬಂದ್ವಿ ಬಂದ್ವಿ. ನಾ ಬೆಂಗಳೂರು ತಲುಪ್ತೀನಿ ಅಂತ 100% ಅಂದ್ಕೊಂಡು ಎಷ್ಟು ಅಲ್ಲಿ ಶೂಟಿಂಗಲ್ಲಿ ಎಂಜಾಯ್ ಮಾಡಿದ್ವಿ, ಎಷ್ಟು ಚೆನ್ನಾಗಿದ್ವಿ, ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಅದೆಲ್ಲ ಕೊನೆಗೆ ಆ ಜರ್ನಿ ನನ್ನನ್ನು ಏನು ಮಾಡಿಬಿಡ್ತು ಅಂದರೆ, ನಾವು ಜೀವಂತವಾಗಿ ಬಂದು ಬೆಂಗಳೂರಲ್ಲಿ ತಲುಪಲ್ಲ ಅಂತ.
ಏನಕ್ಕೆ
ಅಂದರೆ ಸಡನ್ನಾಗಿ ಶೂಟಿಂಗ್ ಆಯಿತು, ಸಡನ್ನಾಗಿ ಮುಗೀತು. ಹಂಗೆ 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 ಎಲ್ಲರನ್ನೂ ಕಳಿಸ್ಬಿಟ್ರು. ವೆಹಿಕಲ್ ಬಂದಿತ್ತಲ್ಲ ಅವಾಗ, ಅಲ್ಲಿಂದನೇ ವೆಹಿಕಲ್ ಒಂದು 5-6 ವೆಹಿಕಲ್ ತರಿಸಿದ್ರು ಯೋಗೇಶ್ ಅವರು. ವೆಹಿಕಲ್ ಇನ್ನು ಖಾಲಿ ಹೋಗುತ್ತಲ್ಲ, ಏನು ಮಾಡಿದ್ರು, ಇದು ಮಾಡಿಕೊಟ್ರು. ಕೆಲವರಿಗೆಲ್ಲ ಫ್ಲೈಟ್ ಮಾಡಿ ಕಳಿಸಿದ್ರು. ನಾವು ಯಾವುದು ಡಿಮ್ಯಾಂಡ್ ಮಾಡಿಲ್ವಲ್ಲ, ನಮ್ಮನ್ನು ಕಾರ್ಗೆ ಹಾಕಿ ಕಳಿಸಿದ್ರು. ನಾನು ಶ್ರೀಲಲಿತಕ್ಕ ಬಂದ್ವಿ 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 ಮನೆ ಮುಟ್ಟೋ ಮನೇಲಿ ಬಂದ ತಕ್ಷಣ ಉಗೀತು ಸ್ಟಾರ್ಟ್ ಮಾಡಿದ್ರು. ಒಂದು ಫೋನ್, ಪಾಪ ರೈಲ್ವೆ ಸ್ಟೇಷನಿಗೆ, ಬಸ್ ಸ್ಟ್ಯಾಂಡಿಗೆ, ಅಲ್ಲಿ ಇಲ್ಲಿ ಇಂಥ ದಿವಸ ಅಲ್ಲಿ ಫೋನ್ ಮಾಡಿ ಕೇಳಿ ಹೊರಟಿದ್ದಾರೆ ಹೊರಟಿದ್ದಾರೆ. ಅದೊಂದು ಅನುಭವ ಅಂತೂ ಇವತ್ತು ನೆನೆಸ್ಕೊಂಡ್ರೆ ನನಗೆ ಆ ರೋಡ್ಗಳು ಒಂದೊಂದ್ಸಲಿ ನಾನು ಟಿವಿಲಿ ಏನೋ ರೋಡ್ ನೋಡಿದ್ರೆ ಅಪ್ಪ ಅನ್ನಿಸ್ಬಿಡುತ್ತೆ. ಬಟ್ ಇವಾಗ ದೊಡ್ಡ ದೊಡ್ಡ ರೋಡಾಗಿದೆ, ಅವಾಗ ಇಷ್ಟೇ ರೋಡು, ಎಷ್ಟೋ ಆಕ್ಸಿಡೆಂಟ್ಗಳು ಗೊತ್ತಾ. ಮೊದಲೇ ನಾನು ಒಂಚೂರು ಅಂಥದ್ದೆಲ್ಲ ನೋಡಿದ್ರೆ ನಂಗೆ ಭಯ ಆಗಿಬಿಡುತ್ತೆ, ನನಗೆ ಅದೆಲ್ಲ ಆಗಲ್ಲ. ಎಷ್ಟೋ ದಿವಸ ನನ್ನ ತಲೇಲಿ ಕೂತ್ಬಿಟ್ಟಿರುತ್ತೆ. ನಿಜವಾಗ್ಲೂ ನಾವು ಬೆಂಗಳೂರು ಬಂದು ಸೇರಲ್ಲ, ಎಲ್ಲ ಯಾವನೋ ಗೊತ್ತಾನೆ ಹೋಗ್ತೀವಿ ಅಂಥ ಪರಿಸ್ಥಿತಿಲಿ ಇತ್ತು. ಹೆಂಗಿರುತ್ತಲ್ಲ ಅಂದರೆ ಕಲಾವಿದ್ರನ್ನ ಗ್ಲ್ಯಾಮರು, ನಾವು ಏನೇ ಇದ್ದರೂ ತೋರಿಸ್ಕೊಳ್ಳಲ್ಲ, ಬಣ್ಣ ಹಚ್ಕೊಂಡು ಒಳ್ಳೆ ಹಿಂಗೆ ಹಾಕ್ಕೊಂಡು ಯಾವುದೋ ಒಂದು ಬರ್ತೀವಿ. ಜನರಿಗೆ ಏನು ಅನ್ನಿಸುತ್ತೆ ಗೊತ್ತಾ, ಅಯ್ಯೋ ಇವ್ರಿಗೆ ಏನು ಕಷ್ಟ, ಇವ್ರ ಹತ್ರ ಬೇಕಾದಷ್ಟು ದುಡ್ಡಿರುತ್ತೆ, ನಾವು ಕಷ್ಟಪಡೋದು. ನಿನ್ನೆನೂ ಹಂಗೆ ನಾನು ಯಾರ್ದೋ ಫೈಟಲ್ಲಿ ನೋಡ್ತೀವಿ, ಎಷ್ಟು ಹೀರೋಗಳು ಹೆಂಗೆ ಕಷ್ಟಪಡ್ತಾರೆ, ಹೆಂಗೆ ಬೀಳ್ತಾರೆ, ಎಷ್ಟು ಜನ ಕೈಕಾಲು ಮುರ್ಕೊಂಡಿಲ್ವಾ ಅಲ್ವಾ, ಎಲ್ರಿಗೂ ಡ್ಯಾಮೇಜ್ ಆಗಿದೆ ಕೈ ಕಾಲು ಮೈಯಲ್ಲಿ. ಜನರಿಗೆ ಏನಾಗುತ್ತೆ, ಗ್ಲ್ಯಾಮರ್ ಫೀಲ್ಡು ಯಾರಿಗೂ ಅವ್ರ ಕಷ್ಟನೇ ಅರ್ಥ ಆಗಲ್ಲ. ಇವ್ರಿಗೇನು ಒಂದು ದುಡ್ಡಿನ ಬಗ್ಗೆ, ಇನ್ನೊಂದು ಕೆಟ್ಟ ಹೆಸ್ರ ಬಗ್ಗೆ. ಓ ಸಿನಿಮಾದವರು ಯಾಕೆ ಹೊರಗಡೆ ಏನಿಲ್ವಾ? ಸಿನಿಮಾದವರಾದರೆ ಸ್ವಲ್ಪ ಹೆದರ್ಕೊಳ್ತೀವಿ, ಯಾರು ಏನು ನೋಡ್ತಾರೋ, ಎಲ್ಲಿ ಯಾರ ಹತ್ರ ಯಾರಿಗೆ ಮಾತಾಡಿದ್ರೆ ಕತೆ ಕಟ್ತಾರೋ ಅಂತ. ಅಂದರೆ ಬೇರೆಯವ್ರಿಗೆ ಅವ್ರು ಎಲ್ಲಿ ಬೇಕಾದರೂ ಫ್ರೀಯಾಗಿ ಓಡಾಡ್ಬೋದು ಅಲ್ವಾ. ನಾನು ಮುಂಚೆ ಪ್ರೊಡ್ಯೂಸರ್ ಆಗೋಕ್ಕೆ ಮುಂಚೆ ನಾನು ಎಲ್ಲಾದರೂ ಒಂದು ಕಡೆ ಹೋಗಿ ಒಂದು ಕಾಫಿ ಕುಡಿಬೇಕಂದ್ರೂ ಯೋಚನೆ ಮಾಡ್ತಿದ್ದೆ, ಎಲ್ಲಿ ಯಾರು ನೋಡ್ತಾರೋ, ಯಾರ ಹತ್ರ ಆದರೂ ಮಾತಾಡಬೇಕಂದ್ರೂ ಯೋಚನೆ. ಇಷ್ಟು ನಾನು ಫ್ರೀಯಾಗಿ ಇರ್ತಾನೇ ಇರಲಿಲ್ಲ. ಈಗ ನಿಮ್ಗಳ ಜೊತೆ ಕೂತ್ಕೊಂಡು ಯಾವಾಗ ಸಿನಿಮಾ ರಿಲೀಸ್ ಮಾಡಿ ಗಾಂಧಿನಗರಲ್ಲಿ ಓಡಾಡೋದ್ನು, ಗಾಂಧಿನಗರಲ್ಲಿ ಒಂದು ಚಿಕ್ಕ ಹೋಟ್ಲಲ್ಲಿ ಫುಟ್ಪಾತ್ ಮೇಲೆ ನಿಂತ್ಕೊಂಡು ಕಾಫಿ ಕುಡಿತೀವಿ ಇವತ್ತು. ಅವತ್ತು ನಾನು ಬರೀ ಕಲಾವಿದ ಆಗಿದ್ದೆ, ಅಯ್ಯೋ ಯಾರು ನೋಡ್ತಾರೋ, ಯಾರು ಇದು ಮಾಡ್ತಾರೋ, ಯಾರು ಏನು ಅಂದ್ಕೊಳ್ತಾರೋ ಅಂತ ನಾವು ಒಂಥರ ಬೇಲಿ ಹಾಕ್ಕೊಂಡು ಬದುಕ್ತೀವಿ ನಾವು. ಯಾಕೆ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರಾ? ತಪ್ಪಲ್ವಾ? ಯಾಕೆ ಹೊರಗಡೆ ನಡೀತಿಲ್ವಾ? ಏನೇನು ನಡೀತಿದೆ ಪ್ರಪಂಚದಲ್ಲಿ? ನಮ್ಮ ಕಲಾವಿದರು ಅಷ್ಟು ಯಾರೋ ಏನೋ ಮಾಡಿರ್ಬೋದು, ಬಟ್ ಎಲ್ಲ ಕಲಾವಿದರು ಹಂಗಲ್ಲ. ಎಲ್ಲ ಕಲಾವಿದ್ರನ್ನ ತಪ್ಪು ತಿಳ್ಕೊಳ್ಬೇಡಿ. ಅವರು ಮನುಷ್ಯರು, ಅವ್ರಿಗೂ ಒಂದು ಮನುಷ್ಯತ್ವ ಇರುತ್ತೆ, ಒಂದು ಪ್ರೀತಿ ಇರುತ್ತೆ, ಅವರು ಬದುಕಬೇಕು. ಯಾಕೆ ಸುಮ್ಮನೆ ತಪ್ಪು ತಪ್ಪಾಗಿ ಎಲ್ಲ ಕಲಾವಿದ್ರು ನೋಡ್ತೀರಾ? ನನಗೆ ನಿಜವಾಗ್ಲೂ ಕಲಾವಿದ್ರ ಬಗ್ಗೆ ಅವ್ರು ಹಂಗಂತೆ ಇವ್ರು ಹಿಂಗಂತೆ ಅಂತ ನಂಗೆ ಎಷ್ಟೋ ಸಿಟ್ಟು ಬರುತ್ತೆ. ಅಂದರೆ ಅಷ್ಟು ಎಷ್ಟೋ ಜನರ ಹತ್ರ ನಾನು ಮಾತು ಬಿಟ್ಟಿದ್ದೀನಿ. ಯಾರೋ ಒಬ್ಬರು ಹೆಸ್ರು ಹೇಳೋದು ಬೇಡ, ತುಂಬ ದೊಡ್ಡ ಕಲಾವಿದರು, ಅವ್ರು ಏನ್ರಿ ಮಾಡಿದ್ದಾರೆ ಅಂದರು. ಏನಕ್ಕೆ ಮಾಡಬೇಕು?
ಅವರು ಕಷ್ಟಪಟ್ಟು ಮಾಡೋದು ಬಿಡೋದು ಅವ್ರಿಗೆ ಸೇರಿರೋದು, ಬಟ್ ಅವ್ರು ಮಾಡಲೇಬೇಕು ಅಂತ ಏನಾದರೂ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರಾ? ನಾನು ದೊಡ್ಡ ಕಲಾವಿದ, ನಂಗೆ ಬೇಕಾದಷ್ಟು ದುಡ್ಡು ಬರುತ್ತೆ, ಮಾಡಬೇಕು ಅಂತ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ. ಯಾಕೆ ನಿಮಗೆ ಕೈಕಾಲು ಗಟ್ಟಿಗಿಲ್ವಾ? ಹಾಂ ಅಲ್ವಾ? ಇವತ್ತೊಬ್ಬ ಪ್ರಧಾನಮಂತ್ರಿ ಅವ್ರ ಮನೆ ನೋಡಿದ್ರೆ ಹೆಂಗಿದ್ದಾರೆ, ಅವ್ರ ಅಣ್ಣ ತಮ್ಮಂದ್ರೆ ಹೆಂಗೆ ಬದುಕ್ತಿದ್ದಾರೆ? ಒಬ್ಬ ಪ್ರಧಾನಮಂತ್ರಿ ಆದ ತಕ್ಷಣ ಅವ್ರ ಹತ್ರ ಬೇಕಾದಷ್ಟು ದುಡ್ಡು, ಅವ್ರ ಅಣ್ಣ ತಮ್ಮಂದ್ರು ಬಂಧು ಬಳಗ ಎಲ್ಲರನ್ನೂ ಸಾಕೋಕ್ಕಾಗತ್ತಾ? ಅವರು ಆಗತ್ತಾ? ತಪ್ಪಲ್ವಾ? ಕಷ್ಟಪಟ್ಟು ಮಾಡಲೇಬೇಕು ಅಂತೇನಿಲ್ಲ, ನನ್ನ ಇಷ್ಟ, ನಂಗೆ ಇಷ್ಟ ಇದ್ದರೆ ಮಾಡು. ಏನ್ರಿ ಮಾಡಿದ್ರು ಅಂತ ನಾನು ಅವ್ರ ಹತ್ರ ಮಾತೇ ಬಿಟ್ಟೆ. ಮೊನ್ನೆ ಯಾರೋ 6 ಇಯರ್ಸ್ ಆದಮೇಲೆ ಫೋನ್ ಮಾಡಿ ನನಗೆ ಮೊನ್ನೆ ವಿಶ್ ಮಾಡಿದ್ದಾರೆ. ಇಲ್ಲ, ನಾನು ಚಿತ್ರರಂಗದ ಬಗ್ಗೆ ಏನೋ ಮಾತಾಡಿದೆ, ನಿಮಗೆ ಅದು ಬೇಜಾರಾಯಿತು, ನೀವು ನನ್ನ ನಂಬರ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರಿ, ನಾನು ತುಂಬ ಸಲ ಫೋನ್ ಮಾಡಿದ್ರು ನನಗೆ ಕಾಂಟ್ಯಾಕ್ಟ್ ಸಿಕ್ಕಲಿಲ್ಲ ಅಂತ ಬೇರೆ ನಂಬರಿಂದ. ಹೌದಾ? ನಾನಂದೆ, ನನ್ನ ದುಡಿಮೆ, ನನಗೆ ಒಂದು ಹೆಸರು ಕೊಟ್ಟಿರೋದು, ನನ್ನ ಪ್ರೊಫೆಷ್ನಲ್ ಬಗ್ಗೆ ಯಾರೂ ಕೆಟ್ಟದಾಗಿ ಮಾತಾಡಬಾರ್ದು. ಇವತ್ತು ಹಂಗೆ ನಾನು ಹಂಗೆ ಇದ್ದೀನಿ ವೀರೇಶ್. ಇವತ್ತು ನಾನು ಎಕ್ಸಾಂಪಲ್ ಹೇಳ್ತಿರೋದು, ನೀವು ನಿಮ್ಮನೆ ಫಂಕ್ಷನಿಗೆ ನಂಗೆ ಕರೀರಿ, ಬೇಕಾದ್ರೆ 2 ದಿನ ಮುಂಚೆ ಬಂದು ಏನು ಕೆಲಸ ಬೇಕಾದರೂ ಮಾಡ್ತೀನಿ. ಬಟ್ ಪಬ್ಲಿಕ್ ಫಂಕ್ಷನಿಗೆ ನೀವು ಎಷ್ಟೇ ಕ್ಲೋಸ್ ಆಗಿದ್ರೂ ನನ್ನನ್ನು ಒಬ್ಳು ಕಲಾವಿದೆಗೆ ಅಲ್ಲಿ ಏನು ಗೌರವ ಕೊಡ್ಬೇಕು ಹಂಗೆ ಕರೆದ್ರೆ ಮಾತ್ರ ನಾನು ಅಲ್ಲಿ ಹೋಗ್ತೀನಿ, ಇಲ್ಲಾಂದರೆ ನಾನು ಅಲ್ಲಿ ಹೋಗಲ್ಲ. ನೀವಾಗಲಿ ಯಾರೇ ಆಗಲಿ ಎಷ್ಟೇ ಪಬ್ಲಿಕ್ ಫಂಕ್ಷನ್ ನಾನು ಹೆಂಗೆ ಕರಿಬೇಕು ಹಂಗೆ ಕರೆದ್ರೆ, ನನ್ನ ಪ್ರೊಫೆಷ್ನಲ್ಲಿಗೆ ರೆಸ್ಪೆಕ್ಟ್ ಕೊಟ್ಟರೆ ಮಾತ್ರ ನಾನು ಅಲ್ಲಿ ಹೋಗ್ತೀನಿ. ಸುಮ್ಮನೆ ಹೋಗಿ ಏನೋ ನಿಂತ್ಕೊಂಡು ಮಾಡೋದು ನಾನು ಮಾಡಲ್ಲ. ಇವತ್ತು ನಾನು ಬ್ಯುಸಿ ಇರ್ಬೋದು, ಇಲ್ಲದೇ ಇರ್ಬೋದು, ಆದರೂ ನನ್ನ ಪ್ರೊಫೆಷ್ನಲ್ಗೆ ನಾನು ಕಷ್ಟಪಟ್ಟು, ನನಗೆ ಯಾವ ಗಾಡ್ ಫಾದರ್ ಇಲ್ಲ, ಯಾರೂ ನನ್ನ ಅಪ್ಪ ಅಮ್ಮ ಅಣ್ಣ ತಮ್ಮ ಯಾರೂ ನಿಂತ್ಕೊಂಡು ನಂಗೆ ಸಪೋರ್ಟ್ ಮಾಡಿಲ್ಲ. ನಿಮ್ಮಂಥ ಸ್ನೇಹಿತರು ನನ್ನ ಚಿತ್ರರಂಗ ನನಗೆ ಬದುಕಕ್ಕೆ ಕೊಡ್ತು. ನಾನು ಕಷ್ಟಪಟ್ಟು ನಾನು ಇಷ್ಟು ಸಿನಿಮಾ ಮಾಡ್ಕೊಂಡು ಇವತ್ತು ಒಂದು ಹೆಸರು ಮಾಡಿ ನಿಮ್ಮ ಮುಂದೆ ಕೂತಿದ್ದೀನಿ ಅಂದರೆ ಅದು ಕಷ್ಟ. ಅದು ನನ್ನ ಚಿತ್ರರಂಗ ಕೊಟ್ಟ ನನಗೆ ಒಂದು ಪ್ರೀತಿ, ಗೌರವ, ಚಿತ್ರರಂಗ ನನ್ನನ್ನು ಬೆಳೆಸ್ಕೊಂಡು ಬಂತು. ಅದನ್ನು ನಾನು ಯಾಕೆ ಯಾರಿಗೋಸ್ಕರ ಕಳ್ಕೊಳ್ಳಿ? ನಾನು ಕಳ್ಕೊಳ್ಳಲ್ಲ. ನನ್ನ ಜೀವ ಇರೋವರೆಗೂ ನನ್ನ ಹತ್ರ ಯಾವ ಸಂದರ್ಭ ಬಂದ್ರೂ ನಾನು ಆ ಥರ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಕಷ್ಟಪಟ್ಟು ಬಂದಿದ್ದೀವಲ್ಲ, ಹೆಸರು ಮಾಡಿದ್ದೀನಲ್ಲ. ಇವತ್ತು ವಿತೌಟ್ ಮೇಕಪ್ಪು ಹೆಂಗೆ ನನಗೆ ನಿಮಗೆ ಗೊತ್ತು ನಾನು ಹೆಂಗೆ ಬರ್ತೀನಿ ಅಂತ. ಹಂಗೆ ಬಂದು ರೋಡಲ್ಲಿ ಹೋದರೆ ನೀವು ಏನೇನು ಮೇಡಮ್ ಚೆನ್ನಾಗಿದ್ದೀರಾ, ಎಲ್ಲೇ ಒಂದು ಆಫೀಸ್ಗೆ ಹೋಗಲಿ ಏನೇ ಹೋಗಲಿ ಒಂದು ಕೆಲಸಗಳು ಬೇಗ, ಏನು ಮೇಡಮ್ ಚೆನ್ನಾಗಿದ್ರೆ, ಯಾವುದು ಮಾಡ್ತಿಲ್ವಾ, ಯಾಕೆ ಮಾಡ್ತಿಲ್ಲ? ನಿಮ್ಮ ಹತ್ರ ಕೋಟಿ ಇದ್ದು ನೀವು ದೊಡ್ಡ ಯಾರೇ ಆದರೂ ನಿಮ್ಮನ್ನು ನೀವೇನು ಅಂತ ಮಾತಾಡಿಸ್ತಾರಾ? ಅವನು ಕೋಟಿ ಕೋಟಿ ಇದ್ದವನು ಅಂತೇಳಿ ಗೊತ್ತಿದ್ದರೆ ಮಾತ್ರ ಮಾತಾಡಿಸ್ತಾರೆ. ನಮ್ಮ ಥರ ಏನಾದರೂ ಪ್ರೀತಿ ಕೊಡ್ತಾರಾ, ಮಾತಾಡಿಸ್ತಾರಾ? ಇಲ್ಲ ಅಲ್ವಾ? ಅದು ಪುಣ್ಯ ಮಾಡಿರಬೇಕು ಚಿತ್ರರಂಗದಲ್ಲಿ. ಬಟ್ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಮಾಡಬೇಕು ಅಂತ ಆಸೆ ಇದೆ. ನೋಡೋಣ ಮುಂದೆ ನಿಮ್ಮೆಲ್ಲರ ಸಪೋರ್ಟಿಂದ ಕೊಟ್ಟರೆ ಖಂಡಿತ ಮಾಡಬೇಕು. ಇನ್ನೂ ಮನಸ್ಸಿನ ಆಸೆಗಳು ತುಂಬ ಇದೆ, ಒಳ್ಳೊಳ್ಳೆ ಕ್ಯಾರೆಕ್ಟರ್ ಮಾಡಬೇಕು ಅಂತ ಇದೆ. ದೇವರಿದ್ದಾನೆ.